ಸೊ ನನ್ನ ಹಸ್ಬೆಂಡ್ಗೆ ನಾನು ಏನೇ ಒಂದು ಪ್ರಾಡಕ್ಟ್ನ ಕೇಳಿದ್ರು, ಅಯ್ಯೋ ಚೀನಿ ಯಾವಾಗ ತೊಗೊಳ್ಳೋಣ ಇವಾಗ ತೊಗೊಳ್ಳೋಣ ಅದು. Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ನಾನು ಹತ್ತು ಗಂಟೆಯಿಂದನೇ ಶುರು ಮಾಡಿಬಿಟ್ಟಿದ್ದೀನಿ. ನೆನ್ನೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಸೊ ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಪ್ರಮೋದ್ ಅವರು, ಅಪ್ಪು, ನಾನು ಎಲ್ಲ ಫ್ರೆಶ್ ಅಪ್. ಗೊಂಬೆ ಒಬ್ಳು ಬಿಟ್ಟು ಅವಳು ನೈಟು, because ಇವತ್ತು ಸ್ವಲ್ಪ ನಮಗೆ ಪೂಜೆ ಎಲ್ಲ ಇತ್ತು, ಅದಕ್ಕೋಸ್ಕರ ಆಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕು. ಇವತ್ತು ನನಗೆ ಚಿಕನ್ ಬಿರಿಯಾನಿ ತಿನ್ನಂಗೆ ಆಗ್ಬಿಟ್ಟಿದೆ ಗೈಸ್, ಅದಕ್ಕೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ತಿನ್ಕೊಂಬರಲ್ಲ, ಮನೇಲೇ ಮಾಡಿಕೊಡ್ತಾರೆ.
ಕಾರ
ಸೊ ಅಲ್ಲಿ ತಿನ್ಕೊಂಬರೋಷ್ಟು ಇವಾಗ ಅಷ್ಟು ಓಡಾಡ್ತಾ ಇಲ್ಲ ನಾನು, ಅದಕ್ಕೆ
ಕಾರ ಬೈಕ
ಕಾರ್. ಆ್ಯಂಡ್ ಇವತ್ತು ನನ್ನ ಫೇವ್ರೆಟ್ ಪ್ರಾಡಕ್ಟಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಏನು ಎತ್ತ ಅಂತ ಯೋಚನೆ ಮಾಡ್ತಾಯಿರಿ. ಅಷ್ಟರಲ್ಲಿ ನಾವು ಹೋಗ್ಬಿಟ್ಟು ಚಿಕನ್ನು ತರಕಾರಿ ಎಲ್ಲ ಬೇಕು ಮನೆಗೆ ಸ್ವಲ್ಪ, ಅದೆಲ್ಲ ತೊಗೊಂಡು ಬರೋಣ. ಅದಕ್ಕೂ ಮುಂಚೆ ಮನೆಯಲ್ಲಿ ಇವತ್ತು ಶುಕ್ರವಾರ ಅಲ್ವಾ, ಪೂಜೆ ಮಾಡಿಬಿಟ್ಟು ಹೊರಡೋಣ ಬನ್ನಿ. ಎಸ್, ಇವಾಗ ಹೋಗ್ತಾ ಇದ್ವಿ ಕಾರಲ್ಲಿ. ಆ್ಯಂಡ್ ಗೊಂಬೆಗೆ ನೆನ್ನೆ ರೌಂಡ್ ಆಗಿಲ್ಲ, ಫುಲ್ಲು ಖುಷಿ ಆಗ್ತಾ ಇದ್ದಾಳೆ ಇವಾಗ. ನಿನ್ನೆ ರೌಂಡ್ ಹೊಡ್ಸಿಲ್ವಲ್ಲ, ಇವಾಗ ಕರ್ಕೊಂಡು ಹೋಗ್ತಾ ಇದೀವಲ್ಲ ಅಂತ. ಅದರಲ್ಲೂ ನೈಟ್ಗಿಂತ ಅವಳು ಬೆಳಕಿದ್ದಾಗ ತುಂಬಾ ಇಷ್ಟಪಡ್ತಾಳೆ. ಅಪ್ಪು ನಾನು ಕ್ಯಾಮ್ರಾ ಆ್ಯಂಗಲ್ ಚೆನ್ನಾಗಿದೆಯಾ ಅಂದ್ಬಿಟ್ಟು ನೋಡ್ಕೋತಾ ಇದ್ದೇನೆ, because back ಕ್ಯಾಮ್ರಾದಲ್ಲಿ ಚೆನ್ನಾಗಿ ಬರುತ್ತೆ, ಫ್ರಂಟಲ್ಲಿ ಕೂತ್ಕೊಂಡಾಗ ಹಿಂದ್ಗಡೆ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ.
ಚೆನ್ನಾಗಿ ಬರ್ತೈತೆ.
ಹೌದಾ, ಈಗ ಹೋಗಿ ತರಕಾರಿ, ಹಣ್ಣು, ಚಿಚ್ಚಿ ಎಲ್ಲ ತಗೊಂಬರೋಣ.
ಹೊಸದು, ಇದು ಹೊಸ ಕುಕ್ಕರು ಇವತ್ತು.
ಹೌದಾ?
ನೆನ್ನೆ ತರಿಸಿದಲ್ಲ ನೀನೇ, ಅದು ಬಂದೈತೆ ಇವತ್ತು.
ಹ್ಞೂ, ಅಂದ್ರಲ್ಲಿ ಮಾಡೋಣ ಇವತ್ತಾ? ಓಕೆ
ನಾನು ಕೂತ್ಕೊಂಡು ಬೇಯಿಸ್ತೀನಿ, ಅಪ್ಪ ವಿಡಿಯೋ ಮಾಡುತ್ತೆ.
ಓಕೆ. ಎಸ್, ಪ್ರಮೋದ್ ಅವ್ರು ಬಂದರು ತರಕಾರಿ ಎಲ್ಲ ತಗೊಂಡು.
ಜಾಗ ಬಿಡಪ್ಪು.
ನಿಂಬೆಹಣ್ಣು ತಂದ್ರ ರೀ?
ನಿಂಬೆಹಣ್ಣು ಮನೇಲೇ ಇದೆ,
ಹೌದಾ? ಚಿಕನು
ತಗೋತೀನಿ. ಜಾಗ ಬಿಡಪ್ಪು. ಇಲ್ಲಿ ಇಡೋಣ, ಕೆಳಗಡೆ ಇದ್ರ ಹತ್ರ ಬರುತ್ತಲ್ಲ.
ಎಲ್ಲ ಮಗನ
ಅಣ್ಣ ಫ್ರೆಂಡ್
ಅರ್ಧ ಮುಖ ಕಟ್ಟಾಗಿ ಹೋಗ್ತಾ ಇದೆ,
ಹಾಂ,
ಅರ್ಧ ಮುಖನ ಕಟ್ಟಾಗಿ ಹೋಗಿತ್ತೆ ನಿಂದು.
ಹೌದಾ?
ಬನ್ನಿ.
ಇದು ಎಷ್ಟಲ್ಲ ಚಿಕನ್?
ಚಿಕನ್ ಒನ್ ಕೆ ಜಿ ಸಾಕು, ಸಾಕಷ್ಟು.
ಸಿಂಗ್
ಗೈಸ್, ಚಿಕನ್ನು ಬಂತು. ಫಸ್ಟ್ ಇದು ಇಟ್ಬಿಟ್ಟು ಹೋದರು, ಆಮೇಲೆ ಚಿಚ್ಚಿ ತೊಗೊಂಡು ಬಂದರು.
ಚಿ
ಎಲ್ಲ ರೀ
ಹ್ಞೂ
ಚಿ ಚಿ
ಬರೀ ಪೌಡ್ರೆ ಕಾಣ್ತೈತಿ ರೀ.
ಹ್ಞೂ ಚಿಕನ್ ಕಾಣಬಾರ್ದು ಅಂತ.
ಯಾಕೆ?
ಕಣ್ಣೆಸ್ರಾಗ್ಬಿಟ್ಟು.
ಅಯ್ಯಯ್ಯೋ, ನಿಮ್ಮ ಮನೆಗ ಫ್ರೂಟ್ಸಾ?
ಹಾಂ
ಫ್ರೂಟ್ಸ್ ಆಮೇಲೆ ತರೋಣ, ಹೊಟ್ಟೆ ಹಸಿತಾ ಇದೆ. ಫಸ್ಟ್ ಬಿರಿಯಾನಿ
ಹಾಂ.
ಹೋಗೋಣಪ್ಪ.
ಹೋಗೋಣ. ಲೈಟ್ ಕಡೆ ಕಡೆ.
ಪ್ರಮೋದ್ ಅವರು ಚಿಕನ್ನು ತರಕಾರಿ ತರೋಷ್ಟರಲ್ಲಿ ಫುಲ್ ಸ್ವೆಟ್ಟಿಂಗ್ ಆಗಿಬಿಟ್ಟಿದ್ದೀವಿ ನಾವು. ಯಪ್ಪ, ಮೊದಲು ಯಾವಾಗ ಕಾರಿಂದ ಇಳಿತೀವಿ ಅನ್ಸ್ಬಿಟ್ಟಿದೆ. ಬೇಸಿಗೆ ಮುಗಿತಾ ಇದೆ, ಆದರೂ ಇನ್ನೂ ಅಷ್ಟೇನು ಕಡಿಮೆ ಆಗಿಲ್ಲ ಅನ್ನಿಸ್ತಿದೆ. ಎಸ್, ಆವಾಗಲೇ ಬಂದ್ವಿ. ನನಗಂತೂ ಯಾವಾಗ ತಿಂತೀನಿ ಚಿಕನ್ ಬಿರಿಯಾನಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದ ತಕ್ಷಣ ಚಿಕನ್ ಎಲ್ಲ ತೊಳ್ಕೊಂಡು ಖಾರ ಎಲ್ಲ ರುಬ್ಬಿ ರೆಡಿ ಮಾಡಿ ಬಿರಿಯಾನಿಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ಗೆ ನಾನು ಏನೇ ಒಂದು ಪ್ರಾಡಕ್ಟ್ನ ಕೇಳಿದ್ರು ಅಯ್ಯೋ ಚಿನ್ನಿ ಯಾವಾಗ ತೊಗೊಳ್ಳೋಣ ಇವಾಗ ತೊಗೊಳ್ಳೋಣ ಅದು ಇದು ಅಂತಲೇ ಇರ್ತಾರೆ. ತುಂಬ ದಿನದಿಂದ ನಾನು ಎಲೆಕ್ಟ್ರಿಕ್ ಕುಕ್ಕರ್ ಬೇಕು ನಮ್ಮ ಮನೆಗೆ ಬೇಕು, ತುಂಬ ಜನ ಅದರಲ್ಲಿ ಕುಕ್ಕಿಂಗ್ ಮಾಡೋದು ನೋಡಿದಾಗ ನಮಗೂ ಆಸೆ ಆಗುತ್ತೆ. ಹೆಣ್ಮಕ್ಳಿಗೆ ಅಫ್ಕೋರ್ಸ್ ಏನಾದ್ರು ನೋಡಿದ್ರೆ ತೊಗೋಬೇಕು ಅಂತ ಅನಿಸುತ್ತೆ ಅಲ್ವಾ. ಹಾಗೇನೆ ನಾನು ಅವ್ರು ಕೇಳಿ ಕೇಳಿ ಸಾಕಾಯಿತು, ಕೊಡಿಸ್ಲಿಲ್ಲ. ಅದಕ್ಕೆ ನಾನೇ ಅಮೆಜಾನ್ನಲ್ಲಿ ಅಗಾರೋ ಅವರ ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರ್ನ ಬುಕ್ ಮಾಡಿದ್ದೀನಿ. ವಾವ್ ಗೈಸ್, ತ್ರೀ ಲೀಟರ್ದು ನೋಡೋಣ ಅಂದ್ಬಿಟ್ಟು ತ್ರೀ ಲೀಟರ್ನ ಬುಕ್ ಮಾಡಿದ್ದೀನಿ. ತುಂಬ ಸಖತ್ತಾಗಿ ಬಂದಿದೆ. ಸೊ ಇವತ್ತು ನಾನು ಬಿರಿಯಾನಿನ ಇದರಲ್ಲಿ ಟ್ರೈ ಮಾಡೋಣ ಅಂತ. ಮಲ್ಟಿ ಕುಕ್ಕರ್ ಅಲ್ವಾ, ಸೊ ಎಲ್ಲ ಥರನೂ ಯೂಸ್ ಮಾಡ್ಬೋದಂತೆ. ಬಿರಿಯಾನಿ ಆದಮೇಲೆ ಸ್ವಲ್ಪ ಒಗ್ಗರಣೆ ಅದು ಇದೆಲ್ಲ ಮಾಡಿ ಎಕ್ಸ್ಟ್ರಾನು ನೋಡೋಣ ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ಅಲ್ವಾ. ಬನ್ನಿ ಶುರು ಮಾಡೋಣ. ಈ ಅಗಾರೋ ಅವರ ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರ್ನಲ್ಲಿ ಮೇನ್ ಯೂನಿಟ್ ಇರುತ್ತೆ, ಒಂದು ಕುಕ್ಕಿಂಗ್ ಪಾಟ್ ಇರುತ್ತೆ, because main important ಇದೆ ಅಲ್ವಾ ನಮಗೆ ಕುಕ್ ಮಾಡಲಿಕ್ಕೆ. ಒಂದು ಮೆಸರ್ಮೆಂಟ್ ಕಪ್ ಇರುತ್ತೆ, ಒಂದು ಸ್ಪೂನ್ ಇರುತ್ತೆ. ನೆಕ್ಸ್ಟು ಲಿಡ್ಡು. ಅಫ್ಕೋರ್ಸ್ ನಾವು ಅಡುಗೆ ಮಾಡಿದ್ಮೇಲೆ ಕ್ಲೋಸ್ ಮಾಡೋಕ್ಕೆ ಲಿಡ್ ಇರಲೇಬೇಕಲ್ವಾ, ಕುಕ್ಕರ್ ಅಂದಮೇಲೆ ಲಿಡ್ ಇದ್ದೇ ಇರುತ್ತೆ. ಮೇಯ್ನ್ ಇದರಲ್ಲಿ ಕರೆಂಟ್ ಇರಬೇಕು, because electric cooker ಆಗಿರೋದ್ರಿಂದ. ಸೊ ಇದಕ್ಕೆ ಡಿಟ್ಯಾಚಬಲ್ ಪವರ್ ಕಾರ್ಡ್ ಕೂಡ ಕನೆಕ್ಟ್ ಆಗಿರುತ್ತೆ. ಸೊ ಆರಾಮಾಗಿ ಇದನ್ನು ಅಡಾಪ್ಟ್ ಮಾಡ್ಕೊಬೋದು ನಾವು. ಮತ್ತು ಇದರಲ್ಲಿ ಕೂಲ್ ಟಚ್ ಹ್ಯಾಂಡಲ್ಸ್ ಇರೋದ್ರಿಂದ ಯಾವುದೇ ರೀತಿ ಶಾಖ ನಮಗೆ ತಾಗೋದಿಲ್ಲ. ಇದು ಬಂದು ಅಲ್ಯೂಮಿನಿಯಂ ಇನ್ನರ್ ಪಾಟ್ ಆಗಿರುತ್ತೆ. ಸೊ ಇದರಿಂದನೇ ನಾವು ಎಲ್ಲ ಥರ ಅಂದರೆ ಮಲ್ಟಿ ಕುಕ್ ಮಾಡ್ಬೋದು. ಆ್ಯಂಡ್ ಇದು ಗ್ಲಾಸ್ ಲಿಡ್ನ ಕೊಟ್ಟಿರ್ತಾರೆ ಇದರಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ನಾನಿವಾಗ ಸ್ವಿಚ್ ಆನ್ ಮಾಡಿದ್ಮೇಲೆ ಇಲ್ಲಿ ಆಫ್ ಅಂತ ಇದೆ. ಸೊ ನೀವು ಮೀಡಿಯಮ್ ಬೇಕಾದ್ರೆ ಮೀಡಿಯಮ್ ಮಾಡ್ಕೋಬೋದು, ಅಥವಾ ಕುಕ್ಕಿಗೆ ಬೇಕಾದ್ರೆ ಕುಕ್ ಮಾಡ್ಕೋಬೋದು, ಹೈ ಬೇಕಾದರೆ ಹೈ ಮಾಡ್ಕೊಬೋದು. ಆರಾಮಾಗಿ ಇದರಲ್ಲೇ ನಮಗೆ ಯಾವುದು ಅಡ್ಜಸ್ಟಬಲ್ ಮಾಡಿಕೊಂಡು ಕುಕ್ನ ಮಾಡ್ಕೋಬೋದು.
ನಾನು ಇವತ್ತು ಬಿರಿಯಾನಿ ತಿನ್ನಬೇಕು ಅಂತ ಅನಿಸಿತ್ತಲ್ಲ, ಅದಕ್ಕೆ ನಾನು ಇದರಲ್ಲೇ ಯಾಕೆ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ಸೊ ಅಗಾರ ಅವರ ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರಲ್ಲೇ ಇವತ್ತು ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ಐಟಮ್ ಕೂಡ ಮಾಡ್ತಾಯಿದ್ದೀನಿ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಕುಕ್ಕಿಂಗ್ಗೆ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಆರಾಮಾಗಿ ಮಾಡ್ತಾಯಿದ್ದೀನಿ. ಗೈಸ್, ಗ್ಯಾಸಲ್ಲಿ ಮಾಡೋದಕ್ಕಿಂತ ಇದರಲ್ಲಿ ಕ್ವಿಕ್ಕಾಗಿ ಮಾಡ್ಬೋದು. ತುಂಬ ಇವಾಗ ಪಿ ಜಿಲಿರೋರು ಅಡುಗೆ ಮಾಡೋಕ್ಕೆ ಬರಲ್ಲ ಅಂದವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. Because ಎರಡು ಕಪ್ ಇವಾಗ ರೈಸ್ ಹಾಕ್ಕೊಂಡ್ರೆ ನಾಲ್ಕು ಕಪ್ ವಾಟರ್ ಅದರಲ್ಲೇ ಹಾಕ್ಕೊಂಡ್ರೆ ಆರಾಮಾಗಿ ಮೆಸರ್ಮೆಂಟ್ ಗೊತ್ತಾಗುತ್ತೆ. ಸೊ ಈಸಿಯಾಗಿ ನಾವು ಇದನ್ನು ಹ್ಯಾಂಡಲ್ ಕೂಡ ಮಾಡ್ಬೋದು. ಇವಾಗ ಎಲ್ಲರೂ ಟ್ರಿಪ್ ಹೋಗ್ತಾ ಇದೀವಿ ಅಂದರೆ ಆರಾಮಾಗಿ ತೊಗೊಂಡು ಹೊರಟೋದ್ರೆ ಸೊ ಒಂದು ರೂಮಲ್ಲಿ ಇಟ್ಕೊಂಡು ಆರಾಮಾಗಿ ಕುಕ್ಕಿಂಗ್ನ ಮಾಡ್ಕೋಬೋದು. ವಿತಿನ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬಿರಿಯಾನಿ ರೆಡಿನೇ ಆಗೋಯ್ತು ನಮ್ಮ ಮನೆಯಲ್ಲಿ. ಇವಾಗ ನಾನು ರೆಡಿ ಆದಮೇಲೆ ಇವಾಗ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡಿಕೊಂಡು ಸ್ವಿಚ್ ಆಫ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಸೊ ಅದು ಪೊಂಗಾದ್ಮೇಲೆ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿದೆ ಅಂದ್ಬಿಟ್ಟು. ಫಾರ್ the first time ಇಷ್ಟು ಸೂಪರಾಗಿ ಮಾಡಿರೋದು ಅಂದರೆ, ಇಷ್ಟು ಕರೆಕ್ಟ್ ಅಳತೆಯಲ್ಲಿ ಮಾಡಿರೋದು ಅಂದರೆ ಇದೇ ಫಸ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನಾನು ಇದರಲ್ಲಿ ನೆಕ್ಸ್ಟು ಐಟಮ್ನ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕಿ ಟ್ರೈ ಮಾಡೋಣ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಅವ್ರು ಕೊಟ್ಟಿರೋದು ಸತ್ಯ, ಮಲ್ಟಿ ಕುಕ್ಕರ್ ಅಂತ. ಹೌದು, ಇದು ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರೇ, ಎಲ್ಲ ಥರ ಅಡುಗೆನೂ ಮಾಡ್ಕೊಳ್ಬೋದು. ಪರ್ಸ್ನಲಿ ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ಮೇಲೆ ಇದರಲ್ಲೇ ಕುಕ್ಕಿಂಗ್ ಮಾಡೋಣ ಅಂತ ಅನ್ನೋಷ್ಟು ಇಷ್ಟ ಆಗೋಗಿದೆ. ಆ್ಯಂಡ್ ಇದನ್ನು ಅಡುಗೆ ಎಲ್ಲ ಆದಮೇಲೆ ಹೆಂಗೆ ಇದನ್ನ ವಾಶ್ ಮಾಡ್ಕೊಳ್ಳೋದು ಅಂತ ಯೋಚನೆನೇ ಮಾಡೋಂಗಿಲ್ಲ, ಈಸಿಯಾಗಿ ಇದನ್ನು ವಾಶ್ ಕೂಡ ಮಾಡ್ಬೋದು. ನೀವೇ ನೋಡ್ತಾ ಇರ್ಬೋದು. ಇವಾಗ ನಾನು ವಾಶ್ಗೆ ಹಾಕಿದ್ದೀನಿ. ಜಸ್ಟ್ ನೀರನ್ನ ಹಾಕ್ಕೊಂಡು ಅದನ್ನ ಕ್ಲೀನ್ ಮಾಡಿಕೊಂಡು ಫಸ್ಟು ಇದು ಆರಾಮಾಗಿ ಎತ್ಕೋಬೋದು, ಪಾಟ್ನ ಎತ್ಕೊಂಡು ಕ್ಲೀನ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೀಟಾಗಿ ಬ್ರಷಲ್ಲೇ ನಾರ್ಮಲ್ ಪಾತ್ರೆ ಹೆಂಗೆ ವಾಶ್ ಮಾಡ್ಕೊಳ್ತೀವಿ ಅದೇ ರೀತಿ ವಾಶ್ ಮಾಡ್ಕೊಳ್ಳೋದು ಅಷ್ಟೇ, ತುಂಬ ಈಸಿ. ನಿಮಗೂ ಈ ಅಗಾರೋ ಅವರ ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರ್ ಬೇಕು ಅಂತ ಹೇಳಿದ್ರೆ ಸೊ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜಸ್ಟ್ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿದ್ರೆ ಸಾಕು, ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ಬೈ ಮಾಡ್ಬೋದು. Thank you.
Yes guys, ಕೊನೆಗೂ ನನ್ನ ಆಸೆನ ತೀರಿಸ್ಕೊಂಬಿಟ್ಟೆ, ಬಿರಿಯಾನಿ ತಿಂದಿದ್ದು. ನಮ್ಮ ಮಮ್ಮಿ ಇವತ್ತು ಫ್ರೈಡೇ ಅಲ್ವಾ, ಸೊ ಅವರು ಬಿರಿಯಾನಿ ತಿನ್ನಲ್ಲ, ಅದಕ್ಕೋಸ್ಕರ ಅವ್ರಿಗೆ ಏನು ಮೊಸರು ಒಗ್ಗರಣೆ ಮಾಡಿದ್ದೆ. ಸೊ ಅದನ್ನೇ ಮಾಡಿಬಿಡು ಅಂತ ಹೇಳಿದರು. ಅದ್ರ ಬಿರಿಯಾನಿ ಜೊತೆಗೆ ಅದನ್ನು ಮಾಡಿದೆ. ಸೊ ಆರಾಮಾಗಿ ಯೂಸ್ ಆಗುತ್ತೆ, ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಿರಿಯಾನಿ ತಿಂದು ಇವಾಗೆಲ್ಲ ಕೆಲಸನ ಮುಗೀತು. ಇವಾಗ ನನ್ನ ಕೆಲಸಕ್ಕೆ ಹೊರಡ್ತಾ ಇದ್ದೀನಿ, ನಿಮಗೆಲ್ಲರಿಗೂ ಗೊತ್ತು. ಸೊ ನನ್ನ ಬಿಸ್ನೆಸ್ ಕೆಲಸಕ್ಕೆ ಹೊರಡ್ತಾ ಇದ್ದೀನಿ. ಮೇಲ್ಗಡೆ ರೂಮ್ಗೆ ಹೋಗೇ ಇಲ್ಲ, ಬೆಳಗ್ಗೆಯಿಂದ ಆಲ್ರೆಡಿ ಒನ್ ತರ್ಟಿ ಆಗೋಗಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.